ಈ ವರ್ಷ ತುಂಬ ಬೇಗ ಮಳೆ ಶುರುವಾಯಿತು. ಬಿಸಿಲು ಬೇಸಿಗೆಯಲ್ಲಿ ಯಾವ ಗಿಡಗಳನ್ನು ನೆಡಬೇಕು, ಯಾವೆಲ್ಲ ಕೆಲಸಗಳನ್ನು ಅರ್ಲಿ ರೇನಿ ಅಂತಂದರೆ ಮಳೆಗಾಲಕ್ಕೂ ಮುಂಚೆ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಅದೆಲ್ಲ ಫೇಲ್ ಆಯಿತು. ತುಂಬ ಕೆಲಸಗಳಿದ್ದು ಗಾರ್ಡನ್ನಲ್ಲಿ ಮಾಡುವಂಥದ್ದು, ಆದರೆ ಬೇಗ ಮಳೆ ಶುರುವಾಗಿರೋದ್ರಿಂದ ಆ ಯಾವುದೇ ಕೆಲಸಗಳನ್ನು ಮಾಡೋದಕ್ಕಾಗಿಲ್ಲ. ಅದರ ಜೊತೆಗೆ ರಾಘವೇಂದ್ರ ಶೇಟನ್ ಅವರು ಒಂದು ಕಮೆಂಟ್ ಮಾಡಿದರು, ಮಳೆಗಾಲದಲ್ಲಿ ಯಾವ ಫರ್ಟಿಲೈಸರ್ ಹಾಕಬೇಕು ತಿಳಿಸಿ ಮೇಡಮ್ ಅಂತ. ಸೊ ಅದೇ ಒಂದು ಟಾಪಿಕ್ ಮೇಲೆ ಇವತ್ತಿನ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೋಡಿ, ಮಳೆಗಾಲ ಶುರು ಆಗ್ತಿದ್ದಂತೆ ಗಿಡದಲ್ಲಿ ನಾವು ಯಾವುದೇ ಹೆಚ್ಚಿನ ಫರ್ಟಿಲೈಸರ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಆದರೂ ಕೂಡ ಕೆಲವೊಮ್ಮೆ ಗಿಡಗಳ ಒಂದು ಪೋಷಕಾಂಶಗಳ ಕೊರತೆ ಆಗಿರ್ಬೋದು, ಗಿಡಗಳಲ್ಲಿ ಇನ್ಯಾವುದೋ ತೊಂದರೆಗಳ ಒಂದು ಕಾರಣದಿಂದಾಗಿ ನಾವು ಫರ್ಟಿಲೈಸರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು ಯೂಸ್ ಮಾಡಲೇಬೇಕಾಗತ್ತೆ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. Welcome back to Asha's Plants and Flowers YouTube channel. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಒಂದೇ ದಾಸವಾಳ ಗಿಡ, ಆದರೆ ಇದರಲ್ಲಿ ಎರಡು ಬಣ್ಣದ ದಾಸವಾಳದ ಹೂಗಳು ಬರುತ್ತೆ. ನಾನು ಇದನ್ನು ವಿಡಿಯೋ ಮಾಡ್ತೀನಿ ನಾಳೆ ಹೂ ಅರಳಿದ ನಂತರ. ನೋಡಿ, ಇದು ಎಲ್ಲೋ ದಾಸವಾಳ, ಅದರಲ್ಲಿ ಕೆಂಪು ಬಣ್ಣದ ಒಂದು ದಾಸವಾಳ ಗಿಡ, ದಾಸವಾಳದ ಒಂದು ಹೂ ಬರೋದಿದೆ. ಆನಂತರ ಮಳೆಗಾಲದಲ್ಲಿ ಹೆಚ್ಚಿಗೆ ಫರ್ಟಿಲೈಸರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದೆ. ಯಾಕಂತಂದರೆ ಮಳೆ ನೀರಿನಲ್ಲಿ ಆಲ್ರೆಡಿ ನಮಗೆ ನೈಟ್ರೋಜನ್ ಹೇರಳವಾಗಿ ಸಿಗುತ್ತೆ, ಅದರಲ್ಲಿ ಹ್ಯೂಮಿಕ್ ಆ್ಯಸಿಡ್ ಇರುತ್ತೆ, ಹಲವಾರು ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರುತ್ತೆ. ನೋಡಿ, ಅದರ ಜೊತೆಗೆ ಮಲ್ಲಿಗೆ ಗಿಡದಲ್ಲಿ ನಾನು ಮೊನ್ನೆ ಒಂದು ಫರ್ಟಿಲೈಸರ್ ಶೇರ್ ಮಾಡಿದ್ನಲ್ಲ, ಆವಾಗ ಎಲ್ಲ ಗಿಡದ ಒಂದು ಟಿಪ್ಪನ್ನು ಕಟ್ ಮಾಡಿದ ನಂತರ ಒಂದು ಫರ್ಟಿಲೈಸರ್ ಯೂಸ್ ಮಾಡಿದ್ದೆ. ಅದನ್ನು ಹಾಕಿದ ನಂತರ ನೋಡಿ, ಪ್ರತಿಯೊಂದು ಗಿಡದ ಬ್ರಾಂಚ್ನಲ್ಲಿ ಹೂವು ಮೊಗ್ಗು ತುಂಬಾ ಬರ್ತಾ ಇದೆ. ಸೊ ಯಾರು ಈ ಕೆಲಸಗಳನ್ನು ಮಾಡಿಲ್ಲ ಅವರು ಕೂಡ ಕ್ವಿಕ್ಕಾಗಿ ಮಾಡ್ಕೊಳ್ಳಿ, ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ಮೊಗ್ಗು ಹೂಗಳು ಖಂಡಿತ ಬರುತ್ತೆ. ಆನಂತರ ಮಳೆಗಾಲದಲ್ಲಿ ನೀವು ಫರ್ಟಿಲೈಸರ್ ಮಾಡಬೇಕಾದ್ರೆ ಆದಷ್ಟು ಡ್ರೈ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ, ಅಂತಂದರೆ ಗಟ್ಟಿ ಪದಾರ್ಥಗಳನ್ನು ಬಳಸಿ. ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, ಯಾಕಂತಂದರೆ ನಿಮಗೆ ಮಳೆ ನೀರಿನಲ್ಲಿ ಅವೆಲ್ಲ ಸತ್ವಗಳು ಸಿಗ್ತಾನೆ ಇರುತ್ತೆ. ಅದರ ಜೊತೆಗೆ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕೋದ್ರಿಂದ ಅದು ಮಳೆ ನೀರಿನ ಜೊತೆ ಹರಿದೋಗುತ್ತೆ. ಸೊ ಬನ್ನಿ, ನಾನಿವತ್ತು ಯಾವ ಫರ್ಟಿಲೈಸರ್ ತಿಳಿಸ್ಕೊಡ್ತೀನಿ ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವೆಲ್ಲ ನಮ್ಮ ಕಿಚನ್ನಲ್ಲಿ ದಿನನಿತ್ಯ ಸಿಗ್ತಾನೆ ಇರುತ್ತೆ. ನಾನು ದಿನ ನಾನು ಏನು ಈ ಒಂದು ಈರುಳ್ಳಿ ಬೆಳ್ಳುಳ್ಳಿ ಪೀಲ್ಸನ್ನು ಸ ಕಲೆಕ್ಟ್ ಮಾಡ್ತೀನಲ್ಲ, ಅದನ್ನು ಏನು ಮಾಡ್ತೀನಿ, ಒಂದು ಕವರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇದನ್ನು ನಾನು ಡೈಲಿ ನಿಮಗೆ ರೆಗ್ಯುಲರ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾನೆ ಇರ್ತೀನಿ. ಜೊತೆಗೆ ಮಳೆಗಾಲದಲ್ಲೂ ಕೂಡ ನಾವು ಇದನ್ನು ಬಳಸ್ಬೋದು. ನೀವು ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಬ್ಲೆಂಡ್ ಮಾಡಿ ಕೂಡ ಬಳಸ್ಬೋದು, ಇಲ್ಲ ಅಂತಂದರೆ ಆ್ಯಸ್ it is ಕೂಡ ನೀವು ಮಣ್ಣಿನಲ್ಲಿ ಹಾಕ್ಬೋದು. ಆನಂತರ ನೀವು ಬೇಸಿಗೆಯಲ್ಲಿ ಒಂದು ವೇಳೆ ಈ ರೀತಿ ಆಲೂಗಡ್ಡೆ ಸಿಪ್ಪೆ, ಹಾಗೂ ಬಾಳೆಹಣ್ಣಿನ ಸಿಪ್ಪೆ, ಆನಂತರ ಬಳಸಿರುವಂಥ ಉಪಯೋಗಿಸಿರುವಂಥ ಈ ಚಹಾ ಪುಡಿ, ಟೀ ಪೌಡರ್ ಆಗಿರ್ಬೋದು, ಆನಂತರ ಯೂಸ್ ಮಾಡದೆ ಉಳಿದಿರುವಂಥ ಲಿಂಬೆ ಹಣ್ಣು ಆಗಿರ್ಬೋದು. ಈ ನಿಂಬೆ ಹಣ್ಣಿನ ಸಿಪ್ಪೆಯನ್ನು ಕೂಡ ನಾನು ನಿಮಗೆ ಮೊದಲೇ ತಿಳಿಸಿದ್ದೆ, ಮಳೆ ಶುರು ಆಗೋದಕ್ಕೂ ಮುಂಚೆ ಇವೆಲ್ಲ ವಸ್ತುಗಳನ್ನು ಒಣಗಿಸಿ ಸಾಧ್ಯವಾದಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂತ. ಯಾಕಂತಂದರೆ ಮಳೆ ನೀರಿನಲ್ಲಿ ನೈಟ್ರೋಜನ್ ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಸಿಗೋದ್ರ ಜೊತೆಗೆ ಗಿಡಗಳಿಗೆ ಹೂಗಳು ಬರೋದಕ್ಕೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಕೂಡ ಬೇಕೇ ಬೇಕು. ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಇದ್ದರೆ ಆಲೂಗಡ್ಡೆ ಸಿಪ್ಪೆಯಲ್ಲಿ ಫಾಸ್ಫರಸ್ ಇದೆ. ಜೊತೆಗೆ ಈ ನಿಂಬೆಹಣ್ಣಿನ ಸಿಪ್ಪೆಯಿಂದ ಮಣ್ಣಿನಲ್ಲಿ ಫಂಗಸ್ ಬರಲ್ಲ. ಹಾಗೂ ಟೀ ಪೌಡ್ರನ್ನು ಹಾಕೋದ್ರಿಂದ ಒಂದು ವೇಳೆ ಮರೆ ಮಳೆ ನೀರಿನಿಂದ ಮಣ್ಣೇನಾದರೂ ಟೈಟ್ ಆಗ್ತಾ ಇದ್ದರೆ, ಗಟ್ಟಿ ಆಗ್ತಾ ಇದ್ದರೆ ಟೀ ಪೌಡ್ರ್ ಹಾಕೋದ್ರಿಂದ ಅದು ಲೂಸ್ ಆಗುತ್ತೆ, ಹಗುರವಾಗುತ್ತೆ. ನೆಕ್ಸ್ಟ್ ಬಂದು ವುಡ್ ಆ್ಯಶ್, ಕಟ್ಟಿಗೆಯ ಒಂದು ಬೂದಿ ಅಥವಾ ಸಗಣಿ ಕುಳ್ಳಿನ ಬೂದಿ. ಇದನ್ನು ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರಾ ಅಂತ ಭಾವಿಸ್ತೀನಿ. ಯಾಕಂತಂದರೆ ನಾನು ಹಲವಾರು ವಿಡಿಯೋಗಳಲ್ಲಿ ಇದರ ಉಪಯೋಗಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಇದು ಕೂಡ ಒಂದು ಒಳ್ಳೆಯ ಫರ್ಟಿಲೈಸರ್ ಹಾಗೂ ಫಂಗಿಸೈಡ್ ಥರ ಕೆಲಸ ಮಾಡುತ್ತೆ. ಇದನ್ನು ನೀವು ಹೆಚ್ಚಿಗೆ ಯೂಸ್ ಮಾಡೋ ಹಾಗಿಲ್ಲ, ಕೇವಲ ತಿಂಗಳಲ್ಲಿ ಒಂದು ಚಮಚ ಮಾತ್ರ ಒಂದು ಗಿಡಕ್ಕೆ ಬಳಸಿ. ಆ ನಂತರ ಬಾಳೆಹಣ್ಣಿನ ಸಿಪ್ಪೆಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ರೆ ಬೇಸಿಗೆಯಲ್ಲಿ ಇನ್ನೂ ಒಳ್ಳೆಯದು. ಇದರಷ್ಟು ಒಳ್ಳೆಯ ಫರ್ಟಿಲೈಸರ್ ನನ್ನ ಪ್ರಕಾರ ಯಾವುದೂ ಇಲ್ಲ. ಯಾಕಂತಂದರೆ ನಾನು ಆಲ್ಮೋಸ್ಟ್ ವೀಡಿಯೋಗಳಲ್ಲಿ ಇದರ ಬಗ್ಗೆ ಹಲವಾರು ರೀತಿಯಲ್ಲಿ ತಿಳಿಸ್ತಾನೆ ಬಂದಿದ್ದೀನಿ. ಆ ನಂತರ ಬೇವಿನ ಹಿಂಡಿ, ನೀಮ್ ಕೇಕ್ ಪೌಡ್ರ್, ಇದಂತೂ ಯಾವುದೇ ಒಂದು ಫರ್ಟಿಲೈಸರ್ಗೂ ಸರಿಸಾಟಿ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಇದ್ರ ಇದು ಏನು ಮಾಡುತ್ತೆ ಅಂತಂದರೆ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳ ಜೊತೆಗೆ ನಿಮಟಾಡ್ಸ್ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿರ್ಬೋದು, ಫಂಗಸ್ ಪ್ರಾಬ್ಲಮ್ ಆಗಿರ್ಬೋದು, ಅದೆಲ್ಲವನ್ನು ನಿವಾರಿಸುತ್ತೆ. ಗಿಡಗಳಿಗೆ ನೈಟ್ರೋಜನ್ ಒದಗಿಸುತ್ತೆ, ಜೊತೆಗೆ ಬೇರನ್ನು ಸ್ಟ್ರಾಂಗ್ ಮಾಡುತ್ತೆ. ನೋಡಿ, ನಾನು ಬಾಳೆಹಣ್ಣಿನ ಸಿಪ್ಪೆಯನ್ನು ಈ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ದಿನ ನಾನು ಏನು ಮಾಡ್ತೀನಿ, ಯಾವುದಾದ್ರೂ ವಿಡಿಯೋ ಮಾಡಬೇಕು ಅಂತ ಅಂದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ಇದನ್ನು ಕೊಡ್ತಾನೆ ಇರ್ತೀನಿ. ಆನಂತರ ಇದೆಲ್ಲ ನಿಮಗೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ನೀವು ಈ ರೀತಿ ಸೀವೀಡ್ ಗ್ರ್ಯಾನ್ಯುವಲ್ ಸಿಗುತ್ತೆ. ಇದರಲ್ಲಿ ಹ್ಯೂಮಿಕ್ ಆ್ಯಸಿಡ್ ಕೂಡ ಇದೆ. ನಿಮಗೆ ಸೀವೀಡ್ ಸಿಕ್ಕರೆ ಸೀವೀಡ್ ಬಳಸಿ, ಈ ರೀತಿ ಎರಡೂ ಕೂಡ ಒಂದೇ ರೂಪದಲ್ಲಿ ಸಿಕ್ಕರೆ ಇದು ಇನ್ನೂ ಒಳ್ಳೆಯದು. ಇವುಗಳನ್ನು ಗಿಡಗಳಿಗೆ ಹಾಕೋದ್ರಿಂದ ಮಳೆಗಾಲದಲ್ಲಿ ಗಿಡಗಳಿಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಗಿಡಗಳಿಗೆ ಬೇಕಾಗಿರುವಂಥ ಸೂಕ್ಷ್ಮ ಪೋಷಕಾಂಶಗಳನ್ನು ಈ ಒಂದು ಸೀವೀಡ್ ಗ್ರ್ಯಾನ್ಯುವಲ್ಸ್ ಒದಗಿಸುತ್ತೆ. ಆ ನಂತರ ನೀವು ಇವಾಗ ಆರಾಮಾಗಿ ಡಿ ಎ ಪಿಯನ್ನು ಬಳಸ್ಬೋದು. ನಾನು ಹಲವಾರು ವಿಡಿಯೋಗಳಲ್ಲಿ ಕೆಮಿಕಲನ್ನು ಬಳಸಬೇಡಿ ಅಂತ ಹೇಳಿರ್ತೀನಿ, ಆದರೆ ಡಿ ಎ ಪಿ ಇವಾಗ ಮಳೆಗಾಲದಲ್ಲಿ ನಾವು ಒಂದು ಐದರಿಂದ ಆರು ಕಾಳುಗಳನ್ನು ಒಂದು ಇಪ್ಪತ್ತು ದಿನಕ್ಕೆ ಒಮ್ಮೆ ಒಂದು ಐದು ಕಾಳುಗಳನ್ನು ಒಂದು ಪಾಟಲ್ಲಿ ಹಾಕೋದ್ರಿಂದ ಇವು ಚಳಿಯಿಂದ ಅಂತಂದರೆ ಮಳೆಯ ಒಂದು ತಂಪು ವಾತಾವರಣದಿಂದ ಗಿಡಗಳನ್ನು ರಕ್ಷಣೆ ಮಾಡುತ್ತೆ. ಗಿಡದ ಬೇರಿಗೆ ಸ್ವಲ್ಪ ಒಂದು ಉಷ್ಣಾಂಶವನ್ನು ಕೊಡುತ್ತೆ. ಇದಿಷ್ಟು ಆದ ನಂತರ ನಾನು ಇವತ್ತು ಯಾವ ಫರ್ಟಿಲೈಸರ್ ಮಾಡ್ತಾ ಇದ್ದೀನಿ ಅಂತಂದರೆ ನೋಡಿ, ನಾನಿಲ್ಲಿ ಒಂದು ಚಮಚದಷ್ಟು ಏನು ಮಾಡಿದ್ದೀನಿ, ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಗೂ ಅದೇ ಒಂದು ಚಮಚದಿಂದ ಕಟ್ಟಿಗೆಯ ಬೂದಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆರಡರ ಜೊತೆಗೆ ಇನ್ನೆರಡು ವಸ್ತುಗಳನ್ನು ಹಾಕ್ಕೊಳ್ಳೋಣ. ಅದೇನು ಅಂತಂದರೆ, ನಾನು ಆಲ್ರೆಡಿ ಅದರಲ್ಲಿ ಒಂದು ಐದು ಗ್ರ್ಯಾನ್ಯುವಲ್ಸ್ ಏನಿತ್ತು, ಸೀವೀಡ್ ಗ್ರ್ಯಾನ್ಯುವಲ್ಸ್ ಉಳ್ಕೊಂಡಿತ್ತು, ಅದರಲ್ಲೇ ನಾನು ಈ ಫರ್ಟಿಲೈಸರ್ ರೆಡಿ ಮಾಡ್ತಾ ಇದ್ದೀನಿ. ಆ ನಂತರ ಎರಡು ಚಮಚದಷ್ಟು ಟೀ ಪೌಡ್ರ್, ಬಳಸಿರುವಂಥ ಚಹಾ ಪೌಡ್ರನ್ನು ತಗೊಳ್ತಾ ಇದ್ದೀನಿ. ಇದು ಕೂಡ ನೀವು ಒಣಗಿಸಿ ಸ್ಟೋರ್ ಮಾಡಿಟ್ಕೊಂಡ್ರೆ ಇದು ಕೂಡ ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಮಳೆಗಾಲದಲ್ಲಿ. ಆನಂತರ ಅದೇ ಒಂದು ಚಮಚದಲ್ಲಿ ಎರಡು ಚಮಚದಷ್ಟು ಬೇವಿನ ಹಿಂಡಿಯನ್ನು ಹಾಕ್ಕೊಂಡಿದ್ದೀನಿ. ಈ ಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳಿಗೆ ತುಂಬಾ ಒಂದು ಒಳ್ಳೆಯ ಫರ್ಟಿಲೈಸರ್ ಹಾಗೂ ಪೆಸ್ ಪೆಸ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ನೋಡಿ, ನಾನಿಲ್ಲಿ ಈ ರೀತಿ ಕವರ್ನಲ್ಲಿ ಏನು ಮಾಡ್ತೀನಿ, ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಸಿಪ್ಪೆಯನ್ನು ಡೈಲಿ ಏನು ಮಾಡ್ತಾ ಇದ್ದೀನಿ, ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಮಳೆಗಾಲದಲ್ಲಿ ತುಂಬಾ ಪ್ರಯೋಜನಕ್ಕೆ ಬರುತ್ತೆ. ನೋಡಿ, ನಿಮ್ಮ ಕಡೆ ಇನ್ನೂ ಏನಾದರೂ ಬಿಸಿಲು ಇದ್ದರೆ ಸಾಧ್ಯವಾದಷ್ಟು ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಆಲೂಗಡ್ಡೆ ಸಿಪ್ಪೆ, ನಿಂಬೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಅಥವಾ ಈ ಟೀ ಪೌಡ್ರನ್ನು ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದನ್ನು ಪ್ರಯತ್ನ ಮಾಡಿ. ನೋಡಿ, ಇದೊಂದು ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ದಾಸವಾಳ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಇದನ್ನು ನಾನು ಹೋದ ವರ್ಷ ಕಟಿಂಗ್ನಿಂದ ಬೆಳೆಸಿದ್ದೆ ಇದೇ ಒಂದು ಸೀಸನ್ನಲ್ಲಿ. ನೋಡಿ, ಇನ್ನೂ ಒಂದು ವರ್ಷ ಆಗಿಲ್ಲ. ಮೋಸ್ಟ್ಲಿ ನಾನು ಇದನ್ನು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಕಟಿಂಗನ್ನು ಬೆಳೆಸಿದ್ದೆ. ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಇದರಲ್ಲಿ ಸುಮಾರು ಹೂಗಳನ್ನು ಕೂಡ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ವೀಡಿಯೋನಲ್ಲಿ ಶೇರ್ ಮಾಡ್ತಾನೆ ಬಂದಿದ್ದೀನಿ. ನಾನು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಬಿಟ್ಟು ಈ ಒಂದು ಚಮಚದಿಂದ ಒಂದು ಎರಡು ಚಮಚ, ಒಂದು ಸೈಡಲ್ಲಿ ಒಂದು ಚಮಚ, ಇನ್ನೊಂದು ಸೈಡಲ್ಲಿ ಒಂದು ಚಮಚ ಹಾಕ್ತೀನಿ. ಈ ರೀತಿ ಹಾಕೋದ್ರಿಂದ ಇದು ಒಣಗಿರುವಂಥ ಒಂದು ಪದಾರ್ಥ ಆಗಿರೋದ್ರಿಂದ ಮಳೆ ನೀರಿಗೆ ಸ್ಲೋ ಆಗಿ ರಿಲೀಸ್ ಮಾಡ್ತಾ ಹೋಗುತ್ತೆ ಫರ್ಟಿಲೈಸರನ್ನು. ಜೊತೆಗೆ ನೀವು ಇವಾಗ ವರ್ಮಿ ಕಂಪೋಸ್ಟ್ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಹಸಿಯಾಗಿರೋದನ್ನು ಅವಾಯ್ಡ್ ಮಾಡಿ ಸಾಧ್ಯವಾದಷ್ಟು ಒಣಗಿರುವಂಥ ಚೆನ್ನಾಗಿ ಡಿಕಂಪೋಸ್ ಆಗಿರುವಂಥ ಫರ್ಟಿಲೈಸರ್ ಅಂತಂದರೆ ಕಂಪೋಸ್ಟನ್ನು ಯೂಸ್ ಮಾಡಿ, ಅದು ಯಾವುದೇ ಆಗಿರ್ಬೋದು. ಇಲ್ಲ ಅಂತಂದರೆ ಹಳೆಯದಾಗಿರುವಂಥ ಕೌಡಂಗ್ ಕೇಕ್ ಇರುತ್ತೆ, ಈ ಸಗಣಿ ಬೆರಣಿ ಏನಿರುತ್ತಲ್ಲ, ಅದನ್ನು ಕೂಡ ನೀವು ಚಿಕ್ಕ ಚಿಕ್ಕ ಪೀಸಸ್ನಲ್ಲಿ ಮಾಡಿ, ಆದರೆ ಚೆನ್ನಾಗಿ ಒಣಗಿರಬೇಕು, ಡಿಕಂಪೋಸ್ ಆಗಿರಬೇಕು. ಆ ಒಂದು ಪ ರೀತಿಯಲ್ಲಿ ಇದ್ದರೆ ಮಾತ್ರ ನೀವೇನು ಮಾಡ್ಬೋದು, ಸಗಣಿಯ ಬೆರಣಿಯನ್ನು ಕೂಡ ನೀವೇನು ಮಾಡ್ಬೋದು, ಗಿಡಗಳಿಗೆ ಇವಾಗ ಕೊಡ್ಬೋದು. ಇಲ್ಲ ಅಂತಂದರೆ ಕಂಪೋಸ್ಟ್ ಇದ್ದರೆ ಕಂಪೋಸ್ಟ್ ಕೂಡ ಹಾಕಿ. ನೋಡಿ, ನಿಮ್ಮ ಪಾಟ್ನ ಅಳತೆಯನ್ನು ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಇದು ಫುಲ್ಲಿ ಆರ್ಗ್ಯಾನಿಕ್ ಆಗಿರೋದ್ರಿಂದ ನೀವು ಆರಾಮಾಗಿ ಭಯ ಇಲ್ಲದೆ ಯೂಸ್ ಮಾಡ್ಬೋದು. ಜೊತೆಗೆ ನೀವೇನಾದರೂ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಅಥವಾ ದಾಳಿಂಬೆ ಸಿಪ್ಪೆಯನ್ನು ಒಣಗಿಸಿ ಪೌಡರ್ ಮಾಡಿಟ್ಕೊಂಡಿದ್ರೆ ಅದನ್ನು ಕೂಡ ಇವಾಗ ಕೊಡ್ಬೋದು. ಇಲ್ಲ ಅಂತಂದರೆ ಒಣಗಿಸಿರುವಂಥ ಕೇವಲ ಸಿಪ್ಪೆ ಇದ್ದರೆ ಅದನ್ನು ಕೂಡ ನೀವು ಮಣ್ಣಿನಲ್ಲಿ ಜಸ್ಟ್ ಸ್ವಲ್ಪ ಗುಂಡಿ ತೋಡಿ ಅದರಲ್ಲಿ ಕೂಡ ಹಾಕೋದ್ರಿಂದ ಅದು ಸ್ಲೋ ರಿಲೀಸಿಂಗ್ ಥರ ಕೆಲಸ ಮಾಡುತ್ತೆ, ಗಿಡಗಳಿಗೆ ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ಹೆಚ್ಚಿಗೆ ಫರ್ಟಿಲೈಸರ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಮಳೆ ನೀರು ಆಲ್ಮೋಸ್ಟ್ ಅದರ ಎಲ್ಲ ನೀಡ್ಸನ್ನು, ಎಲ್ಲ ಅವಶ್ಯಕತೆಯನ್ನು ಪೂರ್ತಿ ಮಾಡುತ್ತೆ. ನೋಡಿ, ಇದು ಒಂದು ಬಟನ್ ರೋಸ್, ಇದರ ಒಂದು ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ಅದರಲ್ಲಿ ಗಿಡದ ತುಂಬ ಹೂಗಳಿತ್ತು. ಆ ಹೂಗಳನ್ನೆಲ್ಲ ಕಟ್ ಮಾಡಿ ತೆಗೆದ ನಂತರ ನೋಡಿ ಎಷ್ಟು ಬೇಗ ಇದರಲ್ಲಿ ಚಿಗುರು ಬರ್ತಾ ಇದೆ. ಈ ರೀತಿ ಇದ್ದಾಗ ಕೂಡ ನಿಮ್ಮ ಗಿಡದಲ್ಲಿ ಚಿಗುರು ಬರಬೇಕಾದ್ರೆ ಈ ಒಂದು ಫರ್ಟಿಲೈಸರನ್ನು ಯೂಸ್ ಮಾಡಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದರಲ್ಲೂ ಕೂಡ ನಾನು ಏನು ಮಾಡಿದ್ದೀನಿ, ಒಂದೆರಡು ಕಟಿಂಗ್ಸ್ಗಳನ್ನು ಅದೇ ಗಿಡದ ಕಟಿಂಗ್ಸನ್ನು ಹಾಕಿದ್ದೀನಿ. ನೋಡೋಣ ಗ್ರೋ ಆಗುತ್ತಾ ಇಲ್ವಾ ಅಂತ, ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀನಿ. ಆನಂತರ ನೋಡಿ, ಈ ಗಿಡದಲ್ಲೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಒಂದೊಂದು ಚಮಚದಷ್ಟು ಈ ಒಂದು ಫರ್ಟಿಲೈಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಹೆಚ್ಚಿಗೆ ಕೆಮಿಕಲ್ ಯೂಸ್ ಮಾಡಬೇಡಿ, ಯಾಕಂತಂದರೆ ಕೆಲವೊಮ್ಮೆ ಅದು ಕೂಡ ಗಿಡಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಕೇವಲ ನೀವು dap ಒಂದು ನಾಲ್ಕು ಗ್ರ್ಯಾನ್ಯುವಲ್ಸ್ ಹಾಕಿದ್ರೂ ಕೂಡ ಸಾಕು, ತುಂಬ ಚೆನ್ನಾಗಿ ಗಿಡದಲ್ಲಿ ಹೂಗಳು ಬರುತ್ತೆ. ಆದರೆ ಬಿಸಿಲಿದ್ದರೆ ಮಾತ್ರ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಆಮೇಲೆ ಮೊಟ್ಟೆ ಏನಾದರೂ ನೀವು ಕನ್ಸ್ಯೂಮ್ ಮಾಡ್ತಾ ಇದ್ದರೆ ಅದರ ಸಿಪ್ಪೆಯನ್ನು ಕೂಡ ನೀವೇನು ಮಾಡ್ಬೋದು, ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿ ಹಾಕ್ಬೋದು. ಇಲ್ಲ ಅಂತಂದರೆ ಚಾಕ್ ಪೀಸ್ ಇರುತ್ತಲ್ಲ, ಅದನ್ನು ಕೂಡ ಬಳಸ್ಬೋದು. ಆಮೇಲೆ ಇನ್ನೂ ಹಲವಾರು ವಸ್ತುಗಳು ನಮಗೆ ಕಿಚನ್ನಲ್ಲೇ ಸಿಗುತ್ತೆ ಆ್ಯಸ್ ಅ ಫರ್ಟಿಲೈಸರ್ ಥರ. ಈ ದಾಲ್ಚಿನ್ನಿ ಚಕ್ಕೆ ಪೌಡ್ರ್ ಆಗಿರ್ಬೋದು, ಈ ರೀತಿ ನಾವು ಹಲವಾರು ವಸ್ತುಗಳನ್ನು ಆರ್ಗ್ಯಾನಿಕ್ ಆಗಿ ಗಾರ್ಡನ್ನಲ್ಲಿ ಬಳಸ್ಬೋದು. ಆನಂತರ ನೋಡಿ, ನಮ್ಮ ಒಂದು ಟೂ ವೀಲರ್ ಆಕ್ಸೆಸ್ನ ಒಂದು ಡಿಕ್ಕಿ ಏನಾಗಿತ್ತು, ಹಾಳಾಗಿಬಿಟ್ಟಿತ್ತು. ಅದನ್ನು ಕೂಡ ನಾನು ವೇಸ್ಟ್ ಮಾಡಿಲ್ಲ. ಅದರಲ್ಲೇ ಮಣ್ಣನ್ನು ಫಿಲ್ ಮಾಡಿಬಿಟ್ಟು ಅದರಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಅರಿಶಿಣದ ಕೊಂಬು, ಮೊಳಕೆ ಬಂದಿರುವಂಥ ಅರಿಶಿಣದ ಕೊಂಬನ್ನು ಹಾಕಿದ್ದೀನಿ. ಸಾಯಿಲ್ ಮಿಕ್ಸ್ ರೆಡಿ ಮಾಡಿ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಯಾಕಂತಂದರೆ ಅದಕ್ಕೆ ಬೇಕಾಗಿರುವಂಥ ಒಂದು ಡೆಪ್ತ್ ಅಂತಂದರೆ ಆಳ ಹಾಗೂ ಅಗಲ ಇದಕ್ಕೆ ಸಿಕ್ಕಿದೆ. ಈ ಅರಿಶಿನ ಕೂಡ ನಾನು ಹೋದ ವರ್ಷ ಬೆಳೆದಿರುವಂಥದ್ದೇ, ಅದರಲ್ಲೇ ಮೊಳಕೆ ಬಂದಿರೋದ್ರಿಂದ ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ ಬೆಳೆಸ್ಕೊಳ್ತಾ ಇದ್ದೀನಿ. ಇದರ ಅಪ್ಡೇಟ್ ಕೂಡ ನಾನು ಮುಂಬರುವಂಥ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening.